ಜೈ ಶ್ರೀರಾಮ್. ನಮಸ್ಕಾರ ಬಂಧುಗಳೇ, ಬನ್ನಿ ನಮ್ಮ ಕುಟುಂಬಸ್ಥರನ್ನ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತೀನಿ. ಇವರೇ ನಮ್ಮ ಕುಟುಂಬಸ್ಥರು ನೋಡಿ. ಇವಳು ವೈಭವಿ ಅಂತ. ಇವಳು ನಮ್ಮ ಮನೆಗೆ ಬಂದು ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯಿತು. ಒಂದು ದೊಡ್ಡ ಮೋರಿ ಒಳಗೆ ಬಿದ್ದು ತುಂಬ ಏಟಾಗಿತ್ತು. ಇಲ್ಲಿರೋ ಯಾವ ಡಾಕ್ಟ್ರೂ ಅದನ್ನು ಉಳಿಯೋದಿಲ್ಲ ಅಂತ ಹೇಳಿದ್ರು. ಅಂದರೂ ಏನೇನೋ ಕಷ್ಟಪಟ್ಟು ತಿರ್ಗಾ ತುಂಬ ಕಷ್ಟಪಟ್ಟು ಇದನ್ನು ಉಳಿಸ್ಕೊಂಡ್ವಿ. ಈಗ ಇವಳಿಗೆ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು. ಇವಳ ಹೆಸರು ವೈಭವಿ ಅಂತ. ಬನ್ನಿ, ಇವಳು ನಮ್ಮ ಮುದ್ದಿನ ಭೈರವಿ ಅಂತ, ಮಹಾ ತರಲೆ ಇವಳು. ಅವಳು ಊಟನೆಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರ್ತಾಳೆ. ಇವಳು ನಮ್ಗೆ ಹೆಂಗೆ ಸಿಕ್ಕಿದ್ದು ಅಂತ ಹೇಳಿದ್ರೆ, ಪಿಜ್ಜಾ ಹಟ್ ಹತ್ರ ಒಂದು ಟೂ ವೀಲರು ಮತ್ತು ಟ್ರಕ್ಕು ಹೊಡ್ಕೊಂಡು ಹೋಗ್ಬಿಟ್ಟಿದ್ರು. ಅದನ್ನು ತೊಗೊಂಬಂದು ಹುಷಾರು ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಇವಳು ಭೈರವಿ ಅಂತ. ಹ್ಞೂ ನೋಡ್ರಿ, ಇಲ್ಲೊಬ್ಳು ಮುದ್ದಿನ ಮಗಳಿದ್ದಾಳೆ. ಇವಳ ಹೆಸರು ಶಾಂಭವಿ ಅಂತ. ಇವಳು ಒಂದು ವರ್ಷದ ಮೇಲೆ ಎರಡೂವರೆ ತಿಂಗಳು. ಇವಳು ಹೆಂಗೆ ಅಂದರೆ, ಕಳ್ಳರು ರಾತ್ರಿ ಹೊತ್ತು ಕಾರಲ್ಲಿ ಎತ್ಕೊಂಡು ಹೋಗ್ತಾಯಿದ್ರು. ಒಂದು ಹನ್ನೆರಡುವರೆ ಒಂದು ಗಂಟೆ ರಾತ್ರಿಲಿ ಅವ್ರನ್ನ ಹೋಗಿ ತಡೆದು ನಿಲ್ಲಿಸಿದಾಗ ಕಾರಿಂದ ಎತ್ತಿ ಈಚೆ ಕಡೆ ಬಿಸಾಕ್ಬಿಟ್ಟು ಹೋಗ್ಬಿಟ್ರು. ಅವಾಗಿಂದ ನೋಡ್ಕೊಂಡು ಸಾಕ್ತಾ ಇದ್ದೀನಿ ನಾನು ಬಂಗಾರಿನ. ಇಲ್ಲೊಬ್ಬ ಇದ್ದಾನೆ, ಬನ್ನಿ ತೋರಿಸ್ತೀನಿ. ಇಲ್ಲೊಬ್ಬ ಇದ್ದಾನೆ. ಹಾಂ, ಇವನ ಹೆಸರು ರುದ್ರ ಅಂತ. ಮಹಾ ತರಲೆ ಇವನು. ಹ್ಞೂ ಅಪ್ಪನ ಥರನೇ ತರಲೆ ಇವನು. ಅಮ್ಮ ಮಗು ಇಬ್ಬರು ರೋಡಲ್ಲಿದ್ದರು. ಏನು ಅಂದರೆ, ಒಂದು ಲಾರಿ ಕಾಲ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟಿತ್ತು. ಅದನ್ನು ತಂದು ಹುಷಾರು ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಈಗ ಅಮ್ಮ ಮಗ ಇಬ್ಬರು ಚೆನ್ನಾಗಿದ್ದಾರೆ. ತಗೊಳ ಬಾ ತಮ್ಮ. ಇವನ ಹೆಸರು ರುದ್ರ ಅಂತ. ಬನ್ನಿ, ಇನ್ನೂ ತುಂಬ ಜನ ಇದ್ದಾರೆ, ಅವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ ನನ್ನ ಕುಟುಂಬಸ್ಥರನ್ನ. ಬನ್ನಿ, ಒಂದು ಮಾಡಿ. ಹ್ಞೂ ನೋಡಿ ಬಂಧುಗಳೇ, ಇವಳ ಹೆಸರು ಲಕ್ಕಿ ಅಂತ. ಇದು ರೆಸ್ಕ್ಯೂ ಮಾಡಿರೋದನ್ನೇ. ಇದು ಬಂದು ನಮ್ಮ ಮನೆಗೆ ಆರು ಮುಕ್ಕಾಲು ವರ್ಷ ಆಯಿತು. ಏನು ಅಂದರೆ, ಒಂದು ಆಕ್ಸಿಡೆಂಟ್ ಆಗಿ ಇದ್ರ ಅಮ್ಮ ತೀರೋಗ್ಬಿಟ್ಟಿತ್ತು. ಅದ್ರ ಪಕ್ಕ ಮರಿ ಒಂದೇ ಕುತ್ಕೊಂಡಿತ್ತು. ನನ್ನ ಮಗ ಇದನ್ನ ಎತ್ಕೊಂಡು ಬಂದ, ಪಾಪ ಸಾಕೊಳ್ಳೋಣ ಅಂತ. ಇದನ್ನು ರೆಸ್ಕ್ಯೂ ಮಾಡಿರೋದನ್ನೇ ಸಾಕ್ತಾ ಇದ್ದೀನಿ ಈಗ ಏಳು ವರ್ಷ ಒಳಗೆ. ಇವಳ ಹೆಸರು ಲಕ್ಕಿ ಅಂತ. ಹಾಗೆ ಬನ್ನಿ. ಹ್ಞೂ ನೋಡಿ, ಇಲ್ಲೊಬ್ಬ ಇದ್ದಾನೆ. ಇವನ ಹೆಸರು ಹಾರಸ್ ಅಂತ. ಮಹಾ ತರಲೆ ಇವನು. ಈಚೆ ಹಾರಕ್ ಬಿಟ್ರೆ ಒಂದು ಹತ್ತು ಹದಿನೈದು ನಿಮಿಷ ಹಾರ್ತಾನೆ. ತಿರ್ಗಾ ನನ್ನ ಮಗನ ಹೆಗ್ಲ ಮೇಲೆ ಕುತ್ಕೊಂಡ್ ಬಂದ್ಬಿಡ್ತಾನೆ. ಅವ್ನಿಗೆ ಇನ್ನೂ ರೆಕ್ಕೆ ಬಲಿಷ್ಠ ಆಗಬೇಕು. ಇನ್ನೂ ರೆಕ್ಕೆ ತುಂಬ ದೊಡ್ಡದು ಬಲಿಷ್ಠ ಆದಮೇಲೆ ಹಾರಕ್ಕೆ ಬಿಡ್ತೀನಿ ನಾನು. ಅಲ್ಲಿವರೆಗೂ ಸ್ವಲ್ಪ ಇನ್ನೂ ಇರಲಿ ಅಂತ ನಾವೇ ನೋಡ್ಕೊಳ್ತಾ ಇದ್ದೀವಿ. ಊಟ ಕೊಟ್ಟು ಚೆನ್ನಾಗಿ ಊಟ ಮಾಡ್ತಾನೆ. ಜಾಸ್ತಿ ನಾನ್ ವೆಜ್ ಊಟನೇ ಇವನು ತಿನ್ನೋದು. ನಾನ್ ವೆಜ್ ಪ್ರಿಯ ಇವನು. ಇವನ ಹೆಸರು ಹಾರಸ್ ಅಂತ. ಬಂದು ಮೂರುವರೆ ತಿಂಗಳಾಯಿತು. ಒಂದೇ ಒಂದು ಚೂರು ಕೂದಲಿರಲಿಲ್ಲ ಎಲ್ಲೂ, ಇದರಲ್ಲಿ ತಲೆ ಮೇಲೆ ಎಲ್ಲೂ. ಈಗ ಸ್ವಲ್ಪ ಕೂದಲೆಲ್ಲ ಬೆಳವಣಿಗೆ ಆಗಿದೆ. ಇನ್ನು ಒಂದು ಎರಡು ತಿಂಗಳಿಗೆ ಚೆನ್ನಾಗಿ ಕೂದಲೆಲ್ಲ ಬರುತ್ತೆ. ಆಮೇಲೆ ಇವನ್ನ ಅವನ ಫ್ರೆಂಡ್ಸ್ ಜೊತೆ ಕಾಡಲ್ಲಿ ಹಾರಾಡಕ್ಕೆ ಬಿಡ್ತೀನಿ. ಬನ್ನಿ, ಇನ್ನೊಬ್ಬರನ್ನ ತೋರಿಸ್ತೀನಿ.
ವರ್ಷದಿಂದ ಹತ್ತತ್ರ ಹನ್ನೊಂದು ಸಾವಿರಕ್ಕಿಂತ ಜಾಸ್ತಿ ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ನಿನ್ನೆ ಇವತ್ತು ಎರಡು ರಸಲ್ ವೈಪರ್ನ ರಕ್ಷಣೆ ಮಾಡಿದ್ದೆ ನೋಡಿ. ರಸಲ್ ವೈಪರ್ ಇವನು ಸಖತ್ ಕೋಪ ಇವನಿಗೆ. ಇವನ್ನ ಇವಾಗ ತೊಗೊಂಡೋಗಿ ಕಾಡಿಗೆ ಬಿಡಬೇಕು. ಊಟ ಮಾಡೋಣ ಅಂತ ಬಂದಿದ್ದೀನಿ. ಊಟ ಮಾಡಿದ್ಮೇಲೆ ಇವ್ನು ಕರ್ಕೊಂಡೋಗಿ ಕಾಡಿಗೆ ಬಿಡ್ತೀನಿ. ಇವತ್ತು ರಕ್ಷಣೆ ಮಾಡ್ಕೊಂಬಂದಿರೋದು ಇದು. ಹ್ಞೂ ಮತ್ತೆ ಬನ್ನಿ, ಇನ್ನೂ ತುಂಬ ಜನ ಇದ್ದಾರೆ. ಇದು ಮಿಲ್ಲಿ ಅಂತ ನಮ್ಮ ಫೇವ್ರೆಟ್ ಕಿಟ್ಟಿ ಬಂಗಾರಿ. ಇದು ರೆಸ್ಕ್ಯೂ ಮಾಡಿರೋದೆ ಈ ಮಿಲ್ಲಿ. ಮತ್ತೆ ಇಲ್ಲೊಂದಿದೆ ನೋಡಿ, ಮ್ಯಾಕ್ಸಿ. ಮ್ಯಾಕ್ಸಿ ಇವರಿಬ್ಬರು ಹೆಂಗೆ ರೆಸ್ಕ್ಯೂ ಮಾಡಿದ್ವಿ ಅಂದರೆ, ಇಲ್ಲಿ ಶೋಭಾ ಅಪಾರ್ಟ್ಮೆಂಟ್ಸು ಕಟ್ತಾ ಇದ್ದಾರಲ್ಲ, ಅದ್ರ ಮುಂದೆಗಡೆ ಕೆಲವು ಕಡೆ ಎಲ್ಲ ಕಸಗಳೆಲ್ಲ ಡಂಪ್ ಮಾಡ್ತಾರೆ. ಆ ಡಂಪ್ ಮಾಡಿರೋ ಜಾಗದಲ್ಲಿ ನಾವು ಬೆಳಗ್ಗೆ ವಾಕಿಂಗ್ ಹೋದ್ವಿ. ಆ ಕಡೆಯಿಂದ ಬರ್ತಾ ಮಿಯೋ ಮಿಯೋ ಅಂತ ಸೌಂಡ್ ಕೇಳಿಸ್ತಾ ಇತ್ತು. ಅಲ್ಲಿ ಹೋಗಿ ನೋಡಿದ್ವಿ, ಆ ಡಂಪ್ ಮಾಡಿರೋ ಜಾಗಕ್ಕೆ ಬೆಂಕಿ ಇಟ್ಟಿದ್ರು. ಆ ಜಾಗದಲ್ಲಿ ಬಾಕ್ಸಲ್ಲಿದ್ವು ಈ ಮರಿಗಳು. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಎಂಥ ಜನಗಳಿದ್ದಾರೆ ಅಂದರೆ, ಪುಟ್ಟ ಮರಿಗಳು ಅವ್ರ ಅಪಾರ್ಟ್ಮೆಂಟಲ್ಲಿ ಎಲ್ಲೋ ಮರಿ ಹಾಕ್ಬಿಡ್ತು ಅಂತ ತಂದು ಬೆಂಕಿ ಉರಿಯೋ ಜಾಗದಲ್ಲಿ ಇಟ್ಟಿದ್ರು. ಅದನ್ನು ರೆಸ್ಕ್ಯೂ ಮಾಡ್ಕೊಂಡ್ಬಂದು ನೋಡ್ಕೊಳ್ತಾ ಇದ್ದೀನಿ. ಹಾಂ, ಇಲ್ಲಿ ಇದ್ದಾರೆ ನೋಡಿ ಇಲ್ಲಿ. ಹಾಂ, ಒಂದು ಲೈಕಾ, ಇನ್ನೊಂದು ಲಿಯೋ. ಇವರಿಬ್ಬರು ಕೂಡ ರೆಸ್ಕ್ಯೂ ಮಾಡಿರೋದೆ. ಅಂದರೆ ಇದ್ರ ತಾಯಿ ಮರಿಗಳಾಕಿತ್ತು, ಕೆಲವು ಮರಿಗಳನ್ನೆಲ್ಲ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಹಿಂಗೆ ಈ ಮರಿಗಳನ್ನ ಸ್ವಲ್ಪ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವನ್ನ ಕರ್ಕೊಂಬಂದು ರೆಸ್ಕ್ಯೂ ಮಾಡಿದ್ದೀನಿ, ಲಿಯೋ ಲೈಕಾ. ಹಾಂ, ಮತ್ತೆ ಇನ್ನಿಬ್ರು ಸ್ಪೆಷಲ್ ಪರ್ಸನ್ ತೋರಿಸ್ತೀನಿ ಬನ್ನಿ ಇಲ್ಲಿ. ಹನಿ ಬನಿ ಅಂತ, ಇದು ಹನಿ, ಅದು ಬನಿ. ಇವ್ರು ಬಂದು ಒಂದು ಎಂಟು ತಿಂಗಳಾಯಿತು. ಇದು ಅಷ್ಟೇ ರೆಸ್ಕ್ಯೂ ಮಾಡಿರೋದು. ಒಬ್ಬರು ನಮ್ಮ ನೋಡ್ಕೊಳ್ಳಿ ಅಂದರು, ಅದನ್ನು ನೋಡ್ಕೊಳ್ತಾ ಇದ್ದೀನಿ. ಆರೂವರೆ ಏಳು ತಿಂಗಳಾಯ್ತು ಇವರಿಬ್ಬರು ಬಂದು. ಇನ್ನೂ ಇಬ್ಬರು ಮಾಡಿ ಮೇಲಿದ್ದಾರೆ, ಅವ್ರನ್ನೂ ಪರಿಚಯ ಮಾಡ್ಕೊಳ್ತೀನಿ. ರ್ಯಾಂಬೋ ಮತ್ತು ಮಿಲ್ಲಿ ಅಂತ. ಶ್ರೀರಾಮ್. ಹಾಂ, ಮಲ್ಲಿ ನೋಡಿ ಬಂಧುಗಳೇ, ಇದು ಕೂಡ ರೆಸ್ಕ್ಯೂ ಮಾಡಿರೋ ನಾಯಿ. ನನ್ನ ಮಗ ಒಂದು ಕಡೆ ನಾವು ಹಾವನ್ನ ಕಾಡಿಗೆ ಬಿಟ್ಬಿಟ್ಟು ಬರ್ತಾ ಇದ್ವಿ. ಆವಾಗ ಚಿಕ್ಕ ಮಕ್ಕಳು ಕುತ್ತಿಗೆ ಗಟ್ಟಿಯಾಗಿ ದಾರ ಬಿಗಿದ್ಬಿಟ್ಟು ಎಳೆದಾಡ್ತಿದ್ರಂತೆ. ಅವನು ಅದನ್ನ ನೋಡೋಕ್ಕಾಗದೆ ನೀವು ಸಾಕ್ತೀರಾ ಅಂತ ಕೇಳಿದ್ರಂತೆ, ಇಲ್ಲ ಅಂದ್ರಂತೆ. ಅವಾಗ ಅದನ್ನ ತೊಗೊಂಬಂದು ನೋಡ್ಕೊತಾ ಇದ್ದಾನೆ. ಈಗ ಏಳಿಗೆ ಏಳು ತಿಂಗಳು.
ಇಲ್ಲೊಬ್ಬ ಇದ್ದಾನೆ, ಬನ್ನಿ ತೋರಿಸ್ತೀನಿ. ಇವನು ಇದಾನಲ್ಲ, ಇವನು ಅಸಾಧ್ಯ ಪುರುಷ. ಇವನು ಅಸಾಧ್ಯ ಪುರುಷ ಅಂದರೆ ರಾಂಬೋ ಅಂತ. ಇವನು ಏ ನಾನು, ನನ್ನ ಮಗ ಹಂಸ ಮತ್ತೆ ನಮ್ಮ ಶ್ರೀನಿವಾಸ್ ನಾಲ್ಕು ಜನ ಬಿಟ್ಟರೆ ಇನ್ ಯಾವ ಮನುಷ್ಯನೂ ಪರಿಚಯ ಮಾಡ್ಕೊಳ್ಳಲ್ಲ ಇವನು. ಎಲ್ಲರೂ ಎದುರ್ತಾರೆ, ಆದರೆ ಪ್ರೀತಿ ಮಾಡಿದ್ರೆ ಮಾತ್ರ ತುಂಬ ಪ್ರೀತಿ ಮಾಡ್ತಾನೆ ಇವನು. ರ್ಯಾಂಬೋ ಪ್ರೀತಿ ನಾಯಿದು. ಜೈ ಶ್ರೀರಾಮ್. ನೋಡಿ ಬಂಧುಗಳೇ, ಇದೊಂದು ನಮ್ಮ ಕುಟುಂಬ. ನಾನು ಯಾಕೆ ಇದು ವಿಡಿಯೋ ಮಾಡಿದೆ ಅಂದರೆ, ಇಪ್ಪತ್ತು ವರ್ಷದಿಂದ ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ಉಚಿತವಾಗಿ ನಮ್ಮ ಸ್ವಂತ ದುಡಿಮೆಯಿಂದ ರಕ್ಷಣೆ ಮಾಡ್ತಾ ಬರ್ತಿದ್ದೀವಿ. ಅದರಲ್ಲಿ ಕೆಲವು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿ ನಾವೇ ನೋಡ್ಕೊಳ್ತಾ ಇದ್ದೀವಿ. ನಾನೊಂದು ಬಾಡಿಗೆ ಮನೇಲಿ ಜೀವನ ಮಾಡ್ತಾ ಇರೋನು, ಹನ್ನೆರಡು ಸಾವಿರ ಬಾಡಿಗೆ ಕೊಟ್ಟು. ನಮ್ಗೆ ಯಾವುದೇ ರೀತಿ ಎಲ್ಲಿಂದನೂ ಆದಾಯ ಇಲ್ಲ. ಕೆಲವರೆಲ್ಲರೂ ಕೇಳ್ತಾರೆ, ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದೀರಾ, ನಿಮಗೆ ಗೌರ್ಮೆಂಟಿಂದ ಏನಾದರೂ ಹಣ ಸಿಗುತ್ತಾ, ಯಾರೋ ಸಪೋರ್ಟ್ ಮಾಡ್ತಾರಾ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಮಗೆ ಯಾರಿಂದನೂ ಒಂದು ರೂಪಾಯಿ ಆದಾಯ ಇಲ್ಲ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ರಾಜಕೀಯಕ್ಕೆ ಬರೋಕ್ಕೆ ಮುಂದಾದ್ವಿ. ಆದರೆ ನಮ್ಮಂಥವ್ರಿಗೆ ಎಲ್ಲೂ ಅವಕಾಶ ಕೊಡ್ತಾ ಇಲ್ಲ, ಯಾವ ಪಕ್ಷದವರು ಅವಕಾಶ ಕೊಡ್ತಾ ಇಲ್ಲ. ಮುಖ್ಯವಾಗಿ ಇಪ್ಪತ್ತು ವರ್ಷದಿಂದ ಒಂದೇ ಪಕ್ಷ ಅಂದರೆ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಪಕ್ಷದ ಪರವಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಬರ್ತಾ ಇರೋರು ನಾವು. ನಮ್ಮಂಥವ್ರನ್ನ ಗುರ್ಸೋದಿಲ್ಲ. ನೋಡಿ, ಈಗಾಗಲೇ ಏನೇನು ಬೆಳವಣಿಗೆ ನಡೀತಾ ಇದೆ ರಾಜಕೀಯದಲ್ಲಿ ಪ್ರತಿಯೊಬ್ಬರು ಎಲ್ಲ ಮೀಡಿಯಲ್ಲೂ ನೋಡ್ತಾ ಇದ್ದೀರಾ. ಕೆಲವರು ದುರಾಂಕಾರದಿಂದ ಮಾತಾಡೋ ಮಾತುಗಳು ನಿಮಗೆ ಗೊತ್ತಾಗ್ತಾ ಇದೆ. ಇನ್ನು ಕೆಲವ್ರದ್ದೆಲ್ಲ ಏನೇನೆಲ್ಲ ಇಶ್ಯೂಸ್ ಎಲ್ಲ ಬರ್ತಾ ಇದೆ. ಇಂಥವರೆಲ್ಲ ರಾಜ್ಯ ರಾಜಕಾರಣದಲ್ಲಿದ್ದಾರೆ, ಅಂಥವ್ರಿಗೆಲ್ಲ ಮತ್ತೆ ಮತ್ತೆ ಅವಕಾಶ ಸಿಗುತ್ತೆ. ನಮ್ಮಂಥ ಕಾರ್ಯಕರ್ತರಿಗೆ ಅವಕಾಶ ಸಿಗಲ್ಲ. ಮತ್ತು ಇನ್ನೊಂದು, ನನಗೆ ಎಲ್ಲರೂ ಮೋಸ ಮಾಡಿರೋರನ್ನೇ, ಎತ್ತವರು ತಂದೆ ತಾಯಿ ನನ್ನ ತಮ್ಮನ ಮಾತು ಕೇಳಿಕೊಂಡು ಮೋಸ ಮಾಡಿದ್ದಾರೆ, ಅಲ್ಲೂ ಮೋಸ ಹೋಗಿದ್ದೀನಿ. ಅಂದ್ರೂ ಭಗವಂತ ನಂಬಿದ್ದೀನಿ, ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀವಿ. ಮುಂದೆ ಒಂದಾದ ಒಂದು ದಿವಸ ನಾವು ಮಾಡೋ ಎಲ್ಲ ಕೆಲಸಗಳನ್ನ ಗುರುತಿಸಿ ನಮಗೊಂದು ಅವಕಾಶ ಮಾಡಿಕೊಡ್ತಾರೆ. ಇನ್ನೂ ಹೆಚ್ಚಿನ ರೀತಿಯ ಕೆಲಸ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.